ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ಉಪವಿಭಾಗದ ಚಿಂತಾಮಣಿ ಗ್ರಾಮಾಂತರ ಪೊಲೀಸ್ ಠಾಣಾ ಸರಹದ್ದಿನ ಕಾವಲುಗಾನಹಳ್ಳಿ ಗ್ರಾಮದ ಬಳಿ ಯಾರೋ ಕೆಲವರು ಗುಂಪು ಕಟ್ಟಿಕೊಂಡು ಕಾನೂನು ಬಾಹಿರವಾಗಿ ಹಣವನ್ನ ಪಂದ್ಯಕ್ಕೆ ಇಟ್ಟು ಅಂದರ್ ಬಾಹರ್ ಇಸ್ಪೀಟು ಜೂಜಾಟವಾಡುತ್ತಿರುವುದಾಗಿ ಚಿಂತಾಮಣಿ ಉಪವಿಭಾಗದ ಡಿವೈಎಸ್ಪಿ ಮುರಳೀಧರರವರಿಗೆ ಬಾತ್ಮೀದಾರರಿಂದ ಬಂದ ಮಾಹಿತಿಯ ಮೇರೆಗೆ ಶ್ರೀ ಕುಶಾಲ್ ಚೌಕ್ಸೆ ಐಪಿಎಸ್ ಪೊಲೀಸ್ ಅಧೀಕ್ಷಕರು ಚಿಕ್ಕಬಳ್ಳಾಪುರ ಜಿಲ್ಲೆ ಮತ್ತು ಶ್ರೀ ಜಗನ್ನಾಥ್ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರು ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಕ್ಕಬಳ್ಳಾಪುರ ರವರುಗಳ ಮಾರ್ಗದರ್ಶನದಲ್ಲಿ ಶ್ರೀ ಮುರಳೀಧರ ಪಿ ಡಿವೈಎಸ್ಪಿ ಚಿಂತಾಮಣಿ ಉಪವಿಭಾಗ ರವರು ಸಿಬ್ಬಂದಿಯವರಾದ ಸಿಎಚ್ಸಿ ನೂರ ಹದಿನೇಳು ಚನ್ನಕೇಶವ, ಸಿಎಚ್ಸಿ ಎಂಬತ್ತೊಂದು ವಿಶ್ವನಾಥ, ಸಿಎಚ್ಸಿ ನೂರ ಎಪ್ಪತ್ತಾರು ಮುನಿರಾಜು, ಸಿಎಚ್ಸಿ ಒಂಬತ್ತು ಅಮರೇಶ, ಸಿಎಚ್ಸಿ ಅರವತ್ತೊಂಬತ್ತು ಲಕ್ಷ್ಮೀಪತಿ, ಸಿಪಿಸಿ ಮುನ್ನೂರ ಹತ್ತು ಮೈಲಾರಪ್ಪ ಮತ್ತು ಚಾಲಕರಾದ ಎಪಿಸಿ ಅರವತ್ನಾಲ್ಕು ಚೌಡಪ್ಪರವರೊಂದಿಗೆ ಕಾನೂನು ಬಾಹಿರವಾಗಿ ಇಸ್ಪೀಟು ಜೂಜಾಟವಾಡುತ್ತಿದ್ದವರ ಮೇಲೆ ದಾಳಿ ಮಾಡಿ ಈ ಕೆಳಕಂಡ ಆರೋಪಿಗಳನ್ನು ವಶಕ್ಕೆ ಪಡೆದು ಮತ್ತು ಮಾಲನ್ನು ಅಮಾನತು ಪಡಿಸಿಕೊಂಡಿರುತ್ತಾರೆ. ಸ್ಥಳದಲ್ಲಿ ವಶಕ್ಕೆ ಪಡೆದುಕೊಂಡಿದ್ದ ಆಸಾಮಿಗಳ ಹೆಸರು ಮತ್ತು ವಿಳಾಸ: ವಿಜಯಕುಮಾರ್ ಚನ್ ವೆಂಕಟೇಶಪ್ಪ, ನಲವತ್ತೊಂಬತ್ತು ವರ್ಷ, ಜಿರಾಯ್ತಿ, ಕನ್ನಂಪಲ್ಲಿ, ಚಿಂತಾಮಣಿ ನಗರ. ಅಂಬರೀಶ್ ಜನ್ ನರಸಿಂಹಪ್ಪ, ಇಪ್ಪತ್ತೆಂಟು ವರ್ಷ, ಎಸ್ಸಿ ಜನಾಂಗ, ಕಂಚಿ ಕೆಲಸ. ನವೀನ್ ಎನ್ ರಾಮೇಗೌಡ, ನಲವತ್ತು ವರ್ಷ, ಒಕ್ಕಲಿಗರು, ಜಿರಾಯ್ತಿ, ವಟ್ಟಹಳ್ಳಿ ಗ್ರಾಮ, ಚಿಂತಾಮಣಿ ತಾಲೂಕು ರವರನ್ನ ವಶಕ್ಕೆ ಪಡೆದುಕೊಂಡಿರುತ್ತಾರೆ ಹಾಗೂ ಓಡಿ ಹೋದ ಆಸಾಮಿಗಳನ್ನ ಪತ್ತೆ ಮಾಡಬೇಕಾಗಿರುತ್ತೆ. ಸದರಿ ಆಸಾಮಿಗಳು ಕಾನೂನು ಬಾಹಿರವಾಗಿ ಅಂದರ್ ಬಾಹರ್ ಇಸ್ಪೀಟು ಜೂಜಾಟ ಆಡಲು ಬಳಸಿದ್ದ ಮೂರು ಸಾವಿರದ ನಾನೂರು ರುಗಳ ನಗದು, ಐವತ್ತೆರಡು ಇಸ್ಪೀಟು ಎಲೆಗಳು, ಒಂದು ಟಾರ್ಪಲ್, ನಾಲ್ಕು ಮೊಬೈಲ್ ಫೋನ್ಗಳು ಹಾಗೂ ಒಂಬತ್ತು ದ್ವಿಚಕ್ರ ವಾಹನಗಳನ್ನು ಅಮಾನತು ಪಡಿಸಿಕೊಂಡು ಠಾಣಾ ಮೊಬೈಲ್ ಸಂಖ್ಯೆ ಇನ್ನೂರ ಅರವತ್ತೆರಡು ಬಾರ್ ಎರಡು ಸಾವಿರದ ಇಪ್ಪತ್ ಇನ್ನೂರ ಅರವತ್ತೆರಡು ಬಾರ್ ಎರಡು ಸಾವಿರದ ಇಪ್ಪತ್ತೈದು ಕಾಲಂ ಎಂಬತ್ತೇಳು ಕೆಪಿ ಆಕ್ಟ್ ರೀತಿಯ ಪ್ರಕರಣ ದಾಖಲಿಸಿಕೊಂಡಿರುತ್ತೆ. ಕಾನೂನು ಬಾಹಿರವಾಗಿ ಇಸ್ಪೀಟು ಜೂಜಾಟ ಆಡುತ್ತಿದ್ದ ಸ್ಥಳದ ಮೇಲೆ ದಾಳಿ ಮಾಡಿದ್ದ ಎಲ್ಲ ಅಧಿಕಾರಿ ಮತ್ತು ಸಿಬ್ಬಂದಿಯವರಿಗೆ ಪೊಲೀಸ್ ಅಧೀಕ್ಷಕರು ಚಿಕ್ಕಬಳ್ಳಾಪುರ ಜಿಲ್ಲೆಯರವರು ಮೆಚ್ಚುಗೆಯನ್ನ ವ್ಯಕ್ತಪಡಿಸಿ ಪ್ರಶಂಸಿಸಿರುತ್ತಾರೆ. ವರದಿ ನವೀನ್ ಕಿರಣ್, ಚಿಂತಾಮಣಿ.